ಅಂದ್ರೆ ಒಂದೇ ಒಂದು ಡ್ರಾಪ್, ಒಂದ ಒಂದು ಸ್ಪೆಲ್ ಅಂತ ಕರಿತೀವಿ, ಆರ್ತದೆ ನೋಡಿ ಸ್ಪ್ಲಿಟ್ ಆಗಿ.
ಓಕೆ ಓಕೆ
ಸೊ ಅದು ನಮ್ಗೇನಾರ ಕಣ್ಣಿಗೆ ಬಾಯಿಗೆ ಎಲ್ಲಾರು ಬಿದ್ರೆ ಅಥವಾ ಗಾಯ ಇರೋ ಜಾಗ ಇದ್ರೆ ಅದು ಇಮಿಡಿಯೇಟ್ ಕೊಲಾಪ್ಸ್ ಆಗ್ಬಿಡ್ತೀವಿ ನಾವು, ಅಷ್ಟು ಡೇಂಜರಸ್.
ಓ ಹ್ಮ್ ಓ ಅಂದ್ರೆ ಸರ್
ಸೊ ಕ್ಯಾಪ್ಚರ್ಗೆ ಏನೇನು ಬೇಕು, ಹಗ್ಗ ಮತ್ತೊಂದು ಅದ್ರದ್ದು ಚೈನು ಬೇಡಿ, ಆಮೇಲೆ ಈವನ್ ಕ ಆ ಕಬ್ಬಿಣದ ಕ್ರಾಲ್ ಏನು ನಾವು ಆನೆ ಕೂಡಾಕ್ಲಿಕ್ಕೆ ಅಲ್ಲಿ ಇಟ್ಕೊಂಡಿರ್ತೀವಿ, ಆ ಲಾರಿ ಸಮೇತ ನಾವು ಅಲ್ಲಿಗೆ ಸಾಗಿಸ್ಕೊಳ್ತೀವಿ.
ಆಗ್ತಾರ. ಹ್ಮ್
ನೀ
ಹ್ಮ್
ಸೊ ಅಲ್ಲಿಗೆ ಹೋದಾಗ ಅಲ್ಲಿ ಮೊದಲಿಗೆ ನಮ್ಮ ಸಿಬ್ಬಂದಿಯನ್ನು ಕಳಿಸ್ತೀವಿ.
ಹ್ಮ್ ಹ್ಮ್ ಹ್ಮ್
ಯಾವ ಸಿಬ್ಬಂದಿಯಿಂದ ಫೋನ್ ಬಂತು ಅವನನ್ನು ಹತ್ರಕ್ಕೆ ಬರೋಕ್ಕೆ ಮ ವ್ಯವಸ್ಥೆ ಮಾಡ್ಕೊಂಡು, ಕಾಡೊಳಗಡೆ ಇರ್ತಾನೆ ಅವನು, ಅವನಿಗೆ ಮೈ ಮೈ ಫೋ ಇತ್ತೀಚೆಗೆಲ್ಲ ಮೊಬೈಲ್ ಇವೆ, ಅದು ಆವಾಗೆಲ್ಲ ವೈರ್ಲೆಸ್ಸು ನಮಗೆ.
ಹ್ಮ್ ಹೌದು.
ವೈರ್ಲೆಸ್ ಮೂಲಕ ಮೆಸೇಜ್ ಕೊಟ್ಟು ಅವನು ಈಚೆಗೆ ಬಂದು ನಮ್ಮ ಆನೆ ಸಿಬ್ಬಂದಿ ಒಂದು ಎರಡು ಮೂರು ಜನ ನಾವು ಕಳಿಸಿ ಅವನು ಆನೆ ತೋರಿಸ್ತಾನೆ.
ಹಾಂ ಓಕೆ.
ನಮ್ಮ ಆನೆ ಸಿಬ್ಬಂದಿ ಆ ಒಂದು ಮರ ಅಥವಾ ಮತ್ತೊಂದು ಮ ಹೈಟಲ್ಲಿ ಹೋಗಿ ನೋಡಿ ಆನೆನ, ಸರ್ ಇಂಥ ಕಡೆ ಇಷ್ಟದ್ದು ಇದೆ, ಇಷ್ಟು ತೂಕ ಬರ್ತದೆ ಆನೆ ಒಂದು ಅಂದಾಜು ನಮಗೆ ಅದು ಹೇಳಿದ್ರೆ ನಾವು, ಯಾಕೆಂದರೆ ಮೆಡಿಸಿನ್ ಲೋಡ್ ಮಾಡ್ಕೊಳ್ಳಿಕ್ಕೆ ನಮ್ಗೆ ಆನೆ ತೂಕ ಬೇಕು.
ಹ್ಮ್ ಹ್ಮ್ ಓಕೆ. ಹ್ಮ್ ಹೌದು.
ಮಿನಿಮಮ್ ಮೂರುವರೆ ಟನ್ನು, ನಾಲ್ಕು ಟನ್ನು, ಐದು ಟನ್ನು ಒಂದು ಅಂದಾಜು, ಎಕ್ಸಾಕ್ಟಾಗಿ ಇದು ಮಾಡೋಕ್ಕಾಗಲ್ಲ ನಾವು.
ಅಂದಾಜು ಮೇಲೆ ಹೇಳಕ್ಕಾಗಲ್ಲ. ಹೌದು.
ಸೊ ಅದನ್ನು ನಮಗೆ ಅವರು ಕನ್ವೆ ಮಾಡ್ತಾರೆ.
ಹ್ಮ್
ಸೊ ಆವಾಗ ನಾವು ಆನೆಗೆ ಹತ್ರಕ್ಕೆ ಇದ್ದಂಗೆ ಒಂದು ಐನೂರು ಮೀಟ್ರ್ ದೂರದಲ್ಲೇ ನಾವು ಸೊ ಅದಕ್ಕೆ ಬೇಕಾದಂಥ ಅರವಳಿಕೆ ಔಷಧಿ ನಾವೇನು ಎಟಾರ್ಫಿನ್ ಹೈಡ್ರೋಕ್ಲೋರೈಡ್ ಅಂತೇಳಿ, ಅದು ನಾರ್ಕಾಟಿಕ್ ಡ್ರಗ್ಸು, ಅದೆಲ್ಲ ಹ್ಯೂಮನ್ಸು ಯೂಸ್ ಮಾಡಲ್ಲ ಯಾವುದೇ ಕಾರಣಕ್ಕೂ.
ಹ್ಮ್ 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 ಅಂದರೆ ಏನು ಔಷಧಿ? ಹ್ಮ್ ಓಕೆ ಓಕೆ.
ಸೊ ಅದನ್ನು ಎಲಿಫೆಂಟ್ ಕ್ಯಾಪ್ಚರ್ಗೆ ಅಂತೇಳಿ
ಅದು ಏನಕ್ಕೆ ಲೈಕ್ ಯೂಸ್ ಅಂದರೆ ಎಲಿಫೆಂಟ್ಗೆ ಕೊಡ್ತಾರಲ್ಲ ಸರ್, ಅಂದರೆ ಲೈಕ್ ಡಾಟ್ ಮಾಡೋದಾ ಲೈಕ್ ಡಾಟ್ ಮೂಲಕನೇ ಕೊಡೋದು?
ಡಾರ್ಟ್ ಮೂಲಕನೇ, ಪ್ರತಿಯೊಂದನ್ನು ಡಾರ್ಟ್ ಮೂಲಕನೇ. ಅದಕ್ಕೆ ಡಾರ್ಟಿಂಗ್ ಗನ್ಸ್ ಅಂತ ಇವೆ ನಮ್ಮಲ್ಲಿ.
ಓಕೆ, ಅದು ಅಂದರೆ ಯಾವ ಥರ ನಶೆ ಬರೋ ಥರನಾ ಅದು ಯಾವ ರೀತಿ ಸರ್ ಅದಕ್ಕೆ ಅದು ಕೊಟ್ಟಾಗ?
ಅದನ್ನು ನಾನು ನಿಮ್ಗೆ ಹೇಳ್ತೀನಿ. ಅದು ಆ ಡ್ರಗ್ಸ್ನ ನಾವೇನು ಮಾಡ್ತೀವಿ, ಅದರದ್ದೇ ಆದ ಸಿರೆಂಜು ನೀಡ್ಲಿವೆ.
ಹ್ಞೂ ಓಕೆ ಓಕೆ ಅಲ್ಲ.
ನಾವು ಸಾಮಾನ್ಯ ಮೆಡಿಕಲ್ ಸಿಗುವಂಥ ಸಿರೆಂಜು ನೀಡ್ಲಲ್ಲ.
ಹ್ಞೂ
ಸೊ ಅದಕ್ಕೆ ಬೇಕಾದ ಸಿರೆಂಜು ನೀಡ್ಲು ಎಲ್ಲವನ್ನು ನಾವು ಇಂಡೋರ್ ಅಂತ ಮಧ್ಯಪ್ರದೇಶದಿಂದ ನಾವು ಪರ್ಟಿಕ್ಯುಲರ್ ಕಂಪ್ನಿ, ಕೆಲವು ಇಂಡಿಯಾದಲ್ಲಿ ಒಂದು ಏಳೆಂಟು ಕಂಪ್ನಿಗಳು ಸಪ್ಲೈ ಮಾಡ್ತಾರೆ.
ಹ್ಞೂ
ಆ ಕಂಪ್ನಿ ಮೂಲಕನೇ ನಾವು ಆ ಸಿರೆಂಜು ನೀಡನ್ನ ತರಿಸ್ಕೊತೀವಿ.
ಸರಿ ಸರಿ.
ಸೊ ಅದಕ್ಕೆ ನಮಗೇನು ಆನೆ ಹಿಡಿಲಿಕ್ಕೆ ಬೇಕಾದಂಥ ಟ್ರ್ಯಾಂಕ್ಲೈಸಿಂಗ್ ಔಷಧಿ ಏನಿದೆ ಎಟಾರ್ಫಿನ್ ಹೈಡ್ರೋಕ್ಲೋರೈಡ್ ಅಂತೇಳಿ, ಆ ಮೆಡಿಸಿನ್ನ ನಂದನ್ ಖಾನ್ ಝೂ ಅಂತ ಹಿಂದೆ ಮತ್ ಇದರಲ್ಲಿದೆ.
ಹ್ಞೂ ಹ್ಞೂ ಓಕೆ. ಹ್ಞೂ
ಆ ಝೂನವರು ಯು ಕೆಯಿಂದ, ಯುನೈಟೆಡ್ ಕಿಂಗ್ಡಮಿಂದ ಅದು ಕಂಪನಿಯಿಂದ ತರಿಸಿ ಪ್ರೊಕ್ಯೂರ್ ಮಾಡಿ ಎಂಟೈರ್ ಇಂಡಿಯಾಕ್ಕೆ ಬೇಕಾದಷ್ಟು ಡ್ರಗ್ನ ಒಂದು ವರ್ಷಕ್ಕೆ ಇಷ್ಟು, ಒಂದು ಹತ್ತು ಆಯಲ ಇಪ್ಪತ್ತು ಆಯಲ ಈ ಥರ ತರಿಸಿ ಇಟ್ಕೊಳ್ತಿದ್ರು.
ಹ್ಞೂ ಓಕೆ.
ಇತ್ತೀಚೆಗೆ ಮೈಸೂರು ಝೂಗೂ ಪರ್ಮಿಷನ್ ಕೊಟ್ಟಿದ್ದಾರೆ.
ಹ್ಞೂ
ಮೈಸೂರು ಝೂನಲ್ಲೂ ಕೂಡ ಅದನ್ನು ಪ್ರೊಕ್ಯೂರ್ ಮಾಡಿ ಇಟ್ಕೋಬೋದು, ತರಿಸಿಟ್ಕೊಳ್ಬೋದು.
ತರಿಸಿಟ್ಟು.
ಎಲ್ಲಿ ಕ್ಯಾಪ್ಚರ್ ಆಗುತ್ತೆ ಅಲ್ಲಿಗೆ ಆ ಮೆಡಿಸಿನ್ನ ಅವ್ರು ಕೊಡ್ತಾರೆ.
ಹ್ಞೂ
ಸೊ ಕಾಮನ್ ಆಗಿ ಯಾವುದೇ ಮೆಡಿಕಲ್ ಸ್ಟೋರಲ್ಲಿ ಸಿಗಲ್ಲ ಅದು.
ಸಿಗಲ್ಲ ಅದು. ಓಕೆ.
ಆ ಮೆಡಿಸಿನ್ನ ನಾವೇನು ಮಾಡ್ತೀವಿ ಆ ಟೈಮ್ನಲ್ಲಿ ಲೋಡ್ ಮಾಡೋಕ್ಕೆ ನಾವು, ಯಾಕೆಂದರೆ ತುಂಬ ಅದು ಡೇಂಜರಸ್ ಡ್ರಗ್ ಅದು.
ಹ್ಞೂ
ಒಂದೇ ಒಂದು ನಾವು ಲೋಡ್ ಮಾಡ್ಬೇಕಂದ್ರೆ ಒಂದೇ ಒಂದು ಡ್ರಾಪು, ಒಂದು ಒಂದು ಸ್ಪೆಲ್ ಅಂತ ಕರಿತೀವಿ, ಆರ್ತದೆ ನೋಡಿ ಸ್ಪ್ಲಿಟ್ ಆಗಿ.
ಓಕೆ ಓಕೆ ಓಕೆ
ಸೊ ಅದು ನಮ್ಗೇನಾರ ಕಣ್ಣಿಗೆ ಬಾಯಿಗೆ ಎಲ್ಲಾರು ಬಿದ್ದರೆ ಅಥವಾ ಗಾಯ ಇರೋ ಜಾಗಕ್ಕೆ ಏನಾರು ಅದು ಬಿದ್ದರೆ ಅದು ಇಮಿಡಿಯೇಟ್ ಕೊಲಾಪ್ಸ್ ಆಗ್ಬಿಡ್ತೀವಿ ನಾವು.
ಓ ಹ್ಞೂ ಓ ಅಂದರೆ ಸರ್ ಕೊಲಾಪ್ಸ್ ಅಂದರೆ ಲೈಕ್ ನಮ್ಮ ಸ್ಕಿನ್ಗೆ ಅಥವಾ ನಮ್ಮ ಬಾಡಿಗೆ ಮಲಗಿಬಿಡ್ತೀರೋ?
ಅಷ್ಟು ಡೇಂಜರಸ್ ಡ್ರಗ್ ಅದು. ಅಂದರೆ ಮಲಗ್ಬಿಡ್ತೀವಿ, ಕೋಮಾ ಕೊಟ್ಟೋಗ್ತೀವಿ.
ಮೈ ಗಾಡ್, ಅಷ್ಟು ಎಷ್ಟು ದೊಡ್ಡ ತ್ಯಾಗ ಅಲ್ಲ ಸರ್ ನಿಮ್ಮದೆಲ್ಲ.
ಹೌದೌದು ಹೌದು. ಈಗ ಒಂದು ಎಲಿಫೆಂಟು ಐದು ಟನ್ ನಾಲ್ಕೂವರೆ ಟನ್ ಕ ಎಲಿಫೆಂಟ್ಗೆ ಮೂರು ಎಮ್ ಎಲ್ ಮೂರುವರೆ ಎಮ್ ಎಲ್ ಉಪಯೋಗಿಸ್ತೀವಿ ಅಂದರೆ ನಮಗೆ ಒಂದು ಒಂದು ಡ್ರಾಪ್ ಇದ್ದರೂ ನಮ್ಗೆ ಹ್ಯೂಮನ್ಸಿಗೆ ಸಾಕು. ನಾವೆಲ್ಲ ಅರವತ್ತು ಕೆ ಜಿ ಎಪ್ಪತ್ತು ಕೆ ಜಿ ಇರ್ತೀವಿ.
ಹೌದು ಸರ್.
ಸೊ ಹಾಗಾಗಿ ಸೊ ಅಷ್ಟು ಪೋಟೆನ್ಸ್ ಇರ್ತದೆ ಇದು.
ಹಾಂ,
ಇದು ನಾರ್ಕಾಟಿಕ್ ಡ್ರಗ್ಸ್ ಅಂತ ಕರಿತೀವಿ.
ಅಲ್ಲ ಸರ್, ನಮ್ಗೆ ಕೊಡೋದು ಬೇಡ, ಜಸ್ಟ್ ಬಿದ್ರೇನೆ ಈ ಮಟ್ಟಕ್ಕೆ ಇದಾಗುತ್ತಂದ್ರೆ ಸರ್ ದೊಡ್ಡ ತ್ಯಾಗ ಸರ್.
ಹೌದೌದು, ಖಂಡಿತ ಅಷ್ಟೊಂದು
ಆಫೀಸರ್ಸ್ ಆಗ್ಬೋದು, ನಿಮ್ಮದೇ ಆಗಿರ್ಬೋದು, ಯಾರೇ ಡಾಟ್ ಮಾಡೋವಂಥ ವ್ಯಕ್ತಿ, ಇದು ಜನಗಳ ಫ್ರೆಂಡ್ಸ್ ತುಂಬ ದೊಡ್ಡ ತ್ಯಾಗನೇ.
ಖಂಡಿತ ಖಂಡಿತ
ಯಾಕಂದ್ರೆ ನಾವು ಅಂತೀವಿ ನಾವು ಸರ್ ಅವ್ರೇನು ಹಿಡ್ದಿಲ್ಲ, ಅವ್ರೇನು ಮಾಡಲ್ಲ, ಹಾಗೆ ಹೀಗೆ ಅಂತ ಕೆಲವೊಂದು ಸರಿ ಬರ್ತಾ ಇರುತ್ತೆ ನಿಮಗೆ ಈಸಿ, ಬಟ್ ಕಾರ್ಯಾಚರಣೆ ಮಾಡ್ಬೇಕಾದ್ರೆ ಎಷ್ಟು ಪ್ರೋಸೆಸ್ ಯಾವ ಥರ ಇರುತ್ತೆ ಅಂದರೆ it's very difficult.
ಹೌದು. ಹೇಳೋದು ಈಸಿ, ಆದರೆ ಅಲ್ಲಿ ಕೆಲಸ ಮಾಡೋದು ತುಂಬ ಕಷ್ಟ ಇದೆ. ಖಂಡಿತ ಖಂಡಿತ ಹೌದು
ನೋಡಿ, ಈಗ ನನಗೆ ಕೇಳಿದಾಗ ನನ್ಗೆ ಗೊತ್ತಿರಲಿಲ್ಲ ಇದು, ಕೇಳಿದಾಗ ನಮ್ಗೆ ಶಾಕ್ ಆಗುತ್ತೆ. ಯಾಕಂದರೆ ಇದು ಅಷ್ಟು ಈಸಿ ಅಲ್ಲ ಸರ್ ಇದು, ನಿಜವಾಗ್ಲೂ ರಿಯಲಿ.
ಹೌದು. ಇದನ್ನ ನಾವು ಸಿರಿಂಜ್ಗೆ ಏನು ಪರ್ಟಿಕ್ಯುಲರ್ ಸಿರಿಂಜಿಗೆ ಲೋಡ್ ಮಾಡಬೇಕಾದ್ರೂ ಕೂಡ ಕೈಗೆ ಗ್ಲೌಸ್ ಹಾಕೊಂಡು, ಕನ್ನಡಕ ಹಾಕೊಂಡು, ಮಾಸ್ಕ್ ಹಾಕೊಂಡು ಅದನ್ನು ಲೋಡ್ ಮಾಡ್ತೀವಿ.
ಹ್ಞೂ ಓಕೆ ಓಕೆ ಹ್ಞೂ ಲೋಡ್ ಮಾಡಬೇಕು.
ಆ ಸಿರಿಂಜಿಂದ ಎಳಿಬೇಕಾದ್ರೆ ಕಾಟನ್ ಸುತ್ತ ಇಟ್ಟು ಅದನ್ನು ಎಳ್ಕೊಳ್ತೀವಿ.
ಹ್ಞೂ ಹ್ಞೂ
ಸೊ ಅದನ್ನು ಎಳೆದು ಆ ಸಿರಿಂಜಿಗೆ ಲೋಡ್ ಮಾಡಿ ನಂತರ ಡಾರ್ಟಿಂಗ್ ಗನ್ಸ್ ಅಂತ ಇರ್ತದೆ ನಮ್ಮಲ್ಲಿ, ಅದರೊಳಗಡೆ ಇಟ್ಟು ಸೊ ಆಮೇಲೆ ನಮ್ಮ ಆನೆ ಮೇಲೆ ಹೋಗೋದಾದರೆ ಆನೆ ಮೇಲೆ ಕೂತು ಹೋಗ್ತೀವಿ.
ಹ್ಞೂ ಓಕೆ ಹ್ಞೂ ಹ್ಞೂ
ಇಲ್ಲ ಬೈ ವಾಕೆ ಹೋಗೋಣ, ಬೇರೆ ಏನು ತೊಂದರೆ ಇಲ್ಲ ಅನ್ನೋದಾದರೆ ನಾವು ಮಿನಿಮಮ್ ಒಂದು ನಾಲ್ಕರಿಂದ ಐದೈದು ಜನ ಅಷ್ಟೇ ಹೋಗೋದು.
ಹಾಂ, ಹೌದು.
ಯಾಕೆಂದರೆ ನಾವು ಹೋಗ್ಬೇಕಾದ್ರೆ ಒಂದು ಚೂರು ಸೌಂಡ್ ಮಾಡಬಾರ್ದು, ಸೈಲೆಂಟಾಗಿ ಹೋಗಬೇಕು.
ಹ್ಞೂ ಹ್ಞೂ
ಅಲ್ಲಿ ಒಂದೇ ಒಂದು ಚೂರು ಏನಾದ್ರು ಸೌಂಡಾಗಿ ನಮ್ಮ ಸ ಇರೋ ಸ್ಮೆಲ್ ಗೊತ್ತಾದರೆ ಆನೆ ಓಡ್ಬಿಡ್ತದೆ, ಸಿಗಲ್ಲ.
ಹೋಗ್ಬಿಡುತ್ತೆ ಓಡುತ್ತೆ.
ಸೊ ಹಾಗಾಗಿ ಎಷ್ಟು ಸಾಧ್ಯನೋ ನಮ್ಮ ಸಿಬ್ಬಂದಿ ಒಬ್ಬನ್ನ ಆದಷ್ಟು ಆ ಆನೆ ಹತ್ತಿರದಲ್ಲಿರ್ತಕ್ಕಂಥ ಮರ ಹತ್ತಿ ಮೇಲೆ ಕೂತು ಅವನು ನಮಗೆ ಸಿಗ್ನಲ್ ಕೊಡ್ತಾನೆ.
ಹಾಂ, ನೋಡ್ತಾ ಇರ್ತಾರೆ. ಹ್ಞೂ
ನಾವು ದೂರದಿಂದನೇ ಒಂದು ನೂರು ಮೀಟ್ರ್ ದೂರದಲ್ಲಿ ಆನೆ ಇಂಥ ಕಡೆ ಇದೆ, ಸೊ ನಮಗೆ ಕೊಡ್ತಾನೆ ಸಾಧ್ಯವಾದಷ್ಟು.
ಇದೆ ಅಂತ. ಓಕೆ. ಹ್ಞೂ
ಇಲ್ಲ ಆನೆ ಮೇಲೆ ಕೂತು ಹೋದರೆ ನಮಗೆ ಇನ್ನೂ ಈಸಿ, ಸೇಫ್ಟಿ ಎಲ್ಲದರಲ್ಲೂ.
ಹ್ಞೂ ಹ್ಞೂ
ಸೊ ಅಂಥ ಸಿಚುವೇಶನಲ್ಲಿ ನಾವು ಅಭಿಮನ್ಯು ಆನೆನೇ ಜಾಸ್ತಿ ಪ್ರಿಫರ್ ಮಾಡ್ತೀವಿ.
ಜಾಸ್ತಿ ಅವ್ನಿಗೆ ಅಷ್ಟು ಎಕ್ಸ್ಪೀರಿಯನ್ಸ್.